ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ದಿನದಂದು ಲಕ್ಷ್ಮೀ ದೇವಿಯನ್ನು ಯಾವ ರೀತಿ ಪೂಜಿಸಬೇಕು, ಸಂಪೂರ್ಣ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೇನೆ. ಹಾಗೆ ಪೂಜೆಯ ಸಮಯ ಯಾವುದು ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಬಾರಿ ಅಕ್ಷಯ ತೃತೀಯ ಹಬ್ಬವನ್ನು ಏಪ್ರಿಲ್ 30ನೇ ತಾರೀಕು ಬುಧವಾರದಂದು ಆಚರಿಸುತ್ತಿದ್ದೇವೆ. ಹಾಗೆ ತೃತೀಯ ತಿಥಿ ಪ್ರಾರಂಭವಾಗುವುದು ನಮಗೆ ಏಪ್ರಿಲ್ 29ನೇ ತಾರೀಕು ಸಂಜೆ 5:31 ಪ್ರಾರಂಭವಾಗಿ ತೃತೀಯ ತಿಥಿ ಅಂತ್ಯವಾಗುವುದು ಏಪ್ರಿಲ್ 30ನೇ ತಾರೀಕು ಮಧ್ಯಾಹ್ನ 2:12. ಹಾಗೆ ಪೂಜಾ ಸಮಯ ಶುಭ ಮುಹೂರ್ತವನ್ನು ನೋಡುವುದಾದರೆ ಏಪ್ರಿಲ್ 30ನೇ ತಾರೀಕು ಬೆಳಗಿನ ಜಾವ 5:59ರಿಂದ ಮಧ್ಯಾಹ್ನ 12:17 ಸಮಯವಿರುತ್ತದೆ. ಹಾಗೆ ಚಿನ್ನ, ಬೆಳ್ಳಿ ಅಥವಾ ಹೊಸ ವಸ್ತುವನ್ನು ಖರೀದಿ ಮಾಡಲು ಶುಭ ಸಮಯ ಏಪ್ರಿಲ್ 30ನೇ ತಾರೀಕು ಬುಧವಾರ ಬೆಳಗಿನ ಜಾವ 5:59ರಿಂದ 2:12 ಇರುತ್ತದೆ. ಸ್ನೇಹಿತರೆ, ಈ ಅಕ್ಷಯ ತೃತೀಯದ ದಿನದಂದು ಚಿನ್ನ ಮತ್ತು ಬೆಳ್ಳಿಯನ್ನು ಅಥವಾ ಹೊಸ ವಸ್ತುಗಳನ್ನು ಖರೀದಿಸಲು ಶುಭ ಸಮಯವಾಗಿರುತ್ತದೆ. ಈ ದಿನ ಚಿನ್ನ ಅಥವಾ ಬೆಳ್ಳಿಯನ್ನು ನೀವು ಮನೆಗೆ ತಂದು ಅದನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ನಂತರ ಬಳಸುವುದರಿಂದ ಅದು ಅಕ್ಷಯವಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗೆ ಈ ದಿನದಂದು ಲಕ್ಷ್ಮೀ ದೇವಿಯನ್ನು ಯಾವ ರೀತಿ ಪೂಜಿಸಬೇಕು, ಕುಬೇರನನ್ನು ಯಾವ ರೀತಿ ಪೂಜಿಸಬೇಕು, ಹಾಗೆ ಅಕ್ಷಯ ಪಾತ್ರೆಯನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸುತ್ತೇನೆ. ಸ್ನೇಹಿತರೆ, ಈ ಬಾರಿ ಅಕ್ಷಯ ತೃತೀಯ ಏಪ್ರಿಲ್ 30 ಬುಧವಾರದಂದು ಬಂದಿದೆ. ಈ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ, ಹಾಗೆ ನಿಮ್ಮ ಮನೆಯಲ್ಲಿ ಗಂಗಾಜಲವಿದ್ದರೆ ಅದನ್ನು ನೀವು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಗಂಗಾಜಲವನ್ನು ಸೇರಿಸಿ ಸ್ನಾನ ಮಾಡಿ, ನಂತರ ಶುದ್ಧವಾದ ಬಟ್ಟೆಯನ್ನು ಧರಿಸಿ ಮನೆ ಮುಂದೆ ರಂಗೋಲಿಯನ್ನು ಬಿಡಿಸಿ ದೇವರ ಮನೆಯನ್ನು ಸ್ವಚ್ಛ ಮಾಡಿ ದೇವರ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಸ್ಥಾಪನೆ ಮಾಡಿ ಪೂಜಿಸಬೇಕು. ಮೊದಲಿಗೆ ಒಂದು ಪೀಠವನ್ನು ಸಿದ್ಧಪಡಿಸಿಕೊಂಡು ಪೀಠದ ಮೇಲೆ ಲಕ್ಷ್ಮಿಯ ಫೋಟೋವನ್ನು ಸ್ಥಾಪನೆ ಮಾಡಿ, ಲಕ್ಷ್ಮಿಯ ಫೋಟೋವನ್ನು ಸ್ವಚ್ಛ ಮಾಡಿ, ಲಕ್ಷ್ಮಿಯ ಫೋಟೋಗೆ ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ, ನಂತರ ಲಕ್ಷ್ಮೀ ದೇವಿಯ ಫೋಟೋದ ಮುಂಭಾಗದಲ್ಲಿ ಮತ್ತೊಂದು ಪೀಠವನ್ನು ಸಿದ್ಧ ಮಾಡಿಕೊಂಡು ಆ ಪೀಠದ ಮೇಲೆ ನೀವು ಕಳಸವನ್ನು ಸ್ಥಾಪನೆ ಮಾಡಬೇಕು. ಕಳಸವನ್ನು ಸ್ಥಾಪನೆ ಮಾಡಲು ಒಂದು ತಾಮ್ರ ಅಥವಾ ಬೆಳ್ಳಿ ಅಥವಾ ಹಿತ್ತಾಳೆಯ ತಟ್ಟೆಯನ್ನು ತೆಗೆದುಕೊಳ್ಳಿ. ಆ ತಟ್ಟೆಯನ್ನು ಪೀಠದ ಮೇಲೆ ಇರಿಸಿ ತಟ್ಟೆ ಒಳಗೆ ಅಕ್ಕಿಯನ್ನು ಹರಡಿ ನಂತರ ಅದರ ಮೇಲೆ ಕಳಸವನ್ನು ಸ್ಥಾಪನೆ ಮಾಡಿ. ಕಳಸವನ್ನು ಸ್ಥಾಪನೆ ಮಾಡಲು ತಾಮ್ರ ಅಥವಾ ಬೆಳ್ಳಿಯ ಚೊಂಬನ್ನು ತೆಗೆದುಕೊಂಡು ಆ ಚೊಂಬಿಗೆ ಶುದ್ಧವಾದ ನೀರನ್ನು ಹಾಕಿ, ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೆ ಒಂದು ಕೆಂಪು ಹೂವನ್ನು ಹಾಕಿ ಅದರ ಮೇಲೆ ತೆಂಗಿನಕಾಯಿಯನ್ನು ಇರಿಸಿ, ಹಾಗೆ ನಿಮ್ಮ ಮನೆಯಲ್ಲಿ ವಿಳೆದೆಲೆ ಅಥವಾ ಮಾವಿನೆಲೆ ಇದ್ದರೆ ಮಾವಿನೆಲೆ ಅಥವಾ ವಿಳೆದೆಲೆಯನ್ನು ಇಟ್ಟು ಅದರ ಮೇಲೆ ತೆಂಗಿನಕಾಯಿಯನ್ನು ಇಟ್ಟು ಆ ಅಕ್ಕಿಯ ಮೇಲೆ ಈ ಕಳಸವನ್ನು ಸ್ಥಾಪನೆ ಮಾಡಬೇಕು. ನಂತರ ತೆಂಗಿನಕಾಯಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ನಿಮ್ಮ ಮನೆಯಲ್ಲಿ ಚಿನ್ನ ಬೆಳ್ಳಿ ಒಡವೆಗಳಿದ್ದರೆ ಆ ಒಡವೆಗಳನ್ನು ಸ್ವಚ್ಛ ಮಾಡಿ ಆ ಕಳಸಕ್ಕೆ ಹಾಕಿ ಹಾಗೆ ಹೂಗಳಿಂದ ಅಲಂಕಾರ ಮಾಡಿ. ಅದರಲ್ಲೂ ಲಕ್ಷ್ಮಿಗೆ ಪ್ರಿಯವಾದ ಮಲ್ಲಿಗೆ ಹೂವು, ಕೆಂಪು ಹೂವು, ಹಾಗೆ ಕಮಲದ ಹೂವು, ಈ ಥರದ ಹೂಗಳಿಂದ ಅಲಂಕಾರ ಮಾಡಿದ ನಂತರ ದೀಪವನ್ನು ಬೆಳಗಿಸಿ, ತುಪ್ಪದ ದೀಪವನ್ನು ಬೆಳಗಿಸಿ ಅಗರಬತ್ತಿಯಿಂದ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಹಾಗೆ ಅಷ್ಟೋತ್ತರವನ್ನು ಪಠಿಸಿ. ಹಾಗೆ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂದರೆ, ನೀವು ಪೂಜೆ ಮಾಡುವ ಮೊದಲು ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಬೇಕು. ಲಕ್ಷ್ಮಿಯ ಮುಂಭಾಗದಲ್ಲಿ ಕಳಸವನ್ನು ಸ್ಥಾಪನೆ ಮಾಡಿರ್ತೀರ, ಅದರ ಬಲಭಾಗದಲ್ಲಿ ಲಕ್ಷ್ಮಿ ಫೋಟೋದ ಬಲಭಾಗದಲ್ಲಿ ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಬೇಕು. ಅಕ್ಷಯ ಪಾತ್ರೆ ಯಾವ ರೀತಿ ಸ್ಥಾಪನೆ ಮಾಡಬೇಕು ಎಂದು ಆಲೇ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಈ ವಿಡಿಯೋದಲ್ಲಿ ಕೂಡ ಸರಳವಾಗಿ ತಿಳಿಸ್ತೇನೆ. ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಲು ಒಂದು ಪೀಠದ ಮೇಲೆ ಅರಿಶಿನವನ್ನು ಹಚ್ಚಿ, ಅಂದರೆ ನೀರಿನಲ್ಲಿ ಬೆರೆಸಿ ಅರಿಶಿನವನ್ನು ಅದನ್ನು ಸಾರಿಸಬೇಕು ಆ ಪೀಠದ ಮೇಲೆ. ಅದರ ಮೇಲೆ ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಬೇಕು. ಅರಿಶಿನವನ್ನು ಸಾರಿಸಿದ ನಂತರ ಒಂದು ರಂಗೋಲಿಯನ್ನು, ಕುಬೇರ ರಂಗೋಲಿಯನ್ನು ಬಿಡಿಸಿ, ಇಲ್ಲಾಂದರೆ ನೀವು ಅಷ್ಟದಳ ಪದ್ಮ ರಂಗೋಲಿಯನ್ನು ಕೂಡ ಬಿಡಿಸ್ಬೋದು. ಲಕ್ಷ್ಮಿಗೆ ಸಂಬಂಧಪಟ್ಟ ಒಂದು ರಂಗೋಲಿಯನ್ನು ಬಿಡಿಸಿ ಅದರ ಮೇಲೆ ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಿ. ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಲು ಒಂದು ಮಣ್ಣಿನ ಮಡಿಕೆ ಅಥವಾ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಆ ಮಣ್ಣಿನ ಮಡಿಕೆಗೆ ಅರಿಶಿನವನ್ನು ಹಚ್ಚಿ ಅದರ ಮೇಲೆ ಶ್ರೀ ಎಂದು ಕೆಂಪು ಕುಂಕುಮದಲ್ಲಿ ಬರೆದು ಐದು ಐದು ಕಡೆಯಲ್ಲಿ ಅರಿಶಿನ ಕುಂಕುಮವನ್ನು ಹಚ್ಚಿ ಆ ರಂಗೋಲಿಯ ಮೇಲೆ ಈ ಮಣ್ಣಿನ ಪಾತ್ರೆಯನ್ನು ಇಡಿ. ನಂತರ ಮಣ್ಣಿನ ಪಾತ್ರೆಗೆ ಉಪ್ಪು ಅಥವಾ ಅಕ್ಕಿಯನ್ನು ಹಾಕಬಹುದು. ಉಪ್ಪು ಬೇಕಾದರೂ ಹಾಕಬಹುದು, ಲಕ್ಷ್ಮೀ ಸ್ವರೂಪ ಉಪ್ಪು. ಇಲ್ಲ ಅಂದರೆ ಅಕ್ಕಿ ಬೇಕಾದರೂ ಹಾಕ್ಬೋದು. ದವಸ ಧಾನ್ಯದ ಕೊರತೆ ಇರುವುದಿಲ್ಲ ಮನೆಯಲ್ಲಿ ಅಕ್ಕಿ ಹಾಕುವುದರಿಂದ. ಅಕ್ಕಿಯನ್ನು ಹಾಕಿ ನಂತರ ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಕೆಂಪು ಬಟ್ಟೆಯ ಒಳಗೆ ನಾಣ್ಯ ಮತ್ತು ಹಣವನ್ನು ಇಟ್ಟು, ಹಾಗೆ ಒಂದು 2 ಗೋಮತಿ ಚಕ್ರ, 2 ಕವಡೆಗಳು, ಲಕ್ಷ್ಮಿಗೆ ಪ್ರಿಯವಾದ ಕಮಲದ ಬೀಜವನ್ನು ಇಟ್ಟು ಆ ಬಟ್ಟೆಯನ್ನು 3 ಗಂಟಾಗಿ ಕಟ್ಟಿ ಆ ಗಂಟನ್ನು ನೀವು ಆ ಮಣ್ಣಿನ ಪಾತ್ರೆ ಒಳಗೆ ಇಡಬೇಕು. ಹಾಗೆ ಅದರ ಜೊತೆಗೆ 2 ಏಲಕ್ಕಿ, 2 ಲವಂಗವನ್ನು ಕೂಡ ಆ ಮಣ್ಣಿನ ಪಾತ್ರೆಯಲ್ಲಿ ಇಡಿ. ನಂತರ ಸ್ವಲ್ಪ ಅಕ್ಷತೆ, ಒಂದು ಕೆಂಪು ಹೂವನ್ನು ಇಟ್ಟು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿದರೆ ನಿಮ್ಮ ಮನೆಯಲ್ಲಿ ಹಣದ ಕೊರತೆ ಅಥವಾ ದವಸ ಧಾನ್ಯದ ಕೊರತೆ ಇರುವುದಿಲ್ಲ. ಹಾಗೆ ನೀವು ಕಳಸವನ್ನು ಸ್ಥಾಪನೆ ಮಾಡಿರ್ತೀರಲ್ಲ, ಅದರ ಮುಂಭಾಗದಲ್ಲಿ ಒಂದು ಕುಬೇರ ಯಂತ್ರ ರಂಗೋಲಿಯನ್ನು ಬಿಡಿಸಿ ಎಲ್ಲ ನಂಬರ್ಗೂ ನೀವು ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವನ್ನು ಅರ್ಪಿಸಿ ನಂತರ ಪೂಜಿಸಿ. ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯವನ್ನು ಅರ್ಪಿಸಿ, ಬೆಲ್ಲದಿಂದ ಅಥವಾ ಹಾಲಿನಿಂದ ಮಾಡಿದ ಪಾಯಸ ಆಗಿರ್ಬೋದು, ಹಾಗೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ನಿಮ್ಮ ಕೈಲಾದ ಮಟ್ಟಿಗೆ ನೈವೇದ್ಯವನ್ನು ಅರ್ಪಿಸಿ, ಹಣ್ಣುಗಳನ್ನು ಅರ್ಪಿಸಿ, ಹಾಗೆ ತಾಂಬೂಲವನ್ನು ನೀಡಿ, ಹಾಗೆ ವೀಳ್ಯದೆಲೆ, ಅಡಿಕೆ, ಬಳೆ, ಹಾಗೆ ಬ್ಲೌಸ್ ಪೀಸ್ ಆದರೂ ಇಡ್ಬೋದು. ನಿಮ್ಮ ಕೈಲಾದ ಮಟ್ಟಿಗೆ ಸೀರೆ ಆದರೆ ಸೀರೆನೂ ಕೂಡ ಲಕ್ಷ್ಮೀ ದೇವಿಗೆ ಅರ್ಪಿಸಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ. ಇನ್ನು ಕೆಲವರು ಈ ದಿನದೊಂದು ಉಪವಾಸವನ್ನು ಆಚರಣೆ ಮಾಡಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತಾರೆ.
ನೀವು ನಿಮಗೆ ಕೈಲಾದರೆ ಉಪವಾಸವನ್ನು ಆಚರಣೆ ಮಾಡಿ ಲಕ್ಷ್ಮಿಯನ್ನು ಪೂಜಿಸಿ, ಇಲ್ಲ ಎನ್ನುವವರು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದರೆ ಸಾಕು. ಹಾಗೆ ನಿಮ್ಮ ಮನೆಯಲ್ಲಿ ಕುಬೇರನ ಫೋಟೋ ಅಥವಾ ವಿಗ್ರಹವಿದ್ದರೆ ಅದನ್ನು ಕೂಡ ಸ್ಥಾಪನೆ ಮಾಡಿ ಪೂಜೆ ಮಾಡಿ. ಹಾಗೆ ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೇವೆ ಅಂದರೆ ವಿಷ್ಣು ದೇವರನ್ನು ಕೂಡ ಸಹ ಪೂಜೆ ಮಾಡಲೇಬೇಕು. ನಿಮ್ಮ ಮನೆಯಲ್ಲಿ ವಿಷ್ಣು ದೇವರ ಫೋಟೋ ಅಥವಾ ವಿಗ್ರಹವಿದ್ದರೆ ಅದನ್ನು ಕೂಡ ಸ್ಥಾಪನೆ ಮಾಡಿ ಲಕ್ಷ್ಮೀ ದೇವಿಯ ಜೊತೆಗೆ ವಿಷ್ಣುವನ್ನು ಸಹ ಪೂಜಿಸಿ. ವಿಷ್ಣುವಿನ ಫೋಟೋ ಇಲ್ಲ ಎನ್ನುವವರು ವಿಷ್ಣುವಿನ ಅವತಾರದ ಯಾವುದೇ ಫೋಟೋ ಆಗಿರ್ಬೋದು, ಕೃಷ್ಣನ ಫೋಟೋ, ರಾಮನ ಫೋಟೋ, ಈ ರೀತಿ ವಿಷ್ಣುವಿನ ಯಾವುದೇ ಅವತಾರದ ಒಂದು ವಿಗ್ರಹ ಅಥವಾ ಫೋಟೋ ಇದ್ದರೆ ಅದನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿ. ಮೊದಲು ಅಗರಬತ್ತಿಯಿಂದ ಪೂಜೆ ಮಾಡಿ ನಂತರ ಅಷ್ಟೋತ್ತರ ಕುಂಕುಮಾರ್ಚನೆಯನ್ನು ಮಾಡುವ ಮೂಲಕ ಅಷ್ಟೋತ್ತರವನ್ನು ಪಠಿಸಿ, ಹಾಗೆ ಕುಬೇರ ಮಂತ್ರವನ್ನು ಪಠಿಸಿ ಈ ರೀತಿ ಲಕ್ಷ್ಮೀ ಪೂಜೆಯನ್ನು ನೀವು ನೆರವೇರಿಸಬೇಕು. ಹಾಗೆ ಇನ್ನೊಂದು ಮಾಹಿತಿ ಏನು ಅಂದರೆ, ನೀವು ಲಕ್ಷ್ಮೀ ಪೂಜೆಯ ಮಾಡುವ ಮೊದಲು ನೀವು ಗಣೇಶನಿಗೆ ಪೂಜೆ ಮಾಡಿದ ನಂತರವೇ ನೀವು ಪೂಜೆಯನ್ನು ಕೈಗೊಳ್ಳಬೇಕು. ಮೊದಲ ಪೂಜೆ ಗಣೇಶನಿಗೆ ಅಂತ ಹೇಳ್ತಾರೆ. ಗಣೇಶನಿಗೆ ಪೂಜೆ ಮಾಡಿದ ನಂತರವೇ ನೀವು ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡಬೇಕು. ಈ ಪೂಜೆಯೆಲ್ಲ ಆದ ನಂತರ ಮನೆಗೆ ಒಂದು 5 ಜನ ಮುತ್ತೈದರನ್ನು ಮನೆಗೆ ಕರೆದು ಸಂಜೆಯ ವೇಳೆ ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ತಾಂಬೂಲವನ್ನು ನೀಡಿ ಅವರೆಲ್ಲರೂ ಮನೆಗೆ ಹೋದ ನಂತರ ಒಂದು ಕೆಂಪು ಆರತಿಯನ್ನು ಮಾಡಿ ಲಕ್ಷ್ಮೀ ದೇವಿಗೆ ದೃಷ್ಟಿಯನ್ನು ತೆಗೆದ ನಂತರ ಕಳಸವನ್ನು ಕದಲಿಸಬೇಕು. ಕಳಸವನ್ನು ಕದಲಿಸುವಾಗ ಕಳಸವನ್ನು ಎರಡು ಕೈಯಲ್ಲಿ ಹಿಡಿದುಕೊಂಡು ಬಲಭಾಗಕ್ಕೆ 3 ಸಲ ಕದಲಿಸಿದರೆ ಕಳಸ ಕದಲಿಸಿದ ಹಾಗೆ. ನಂತರ ನೀವು ಮರುದಿನ ಎಲ್ಲವನ್ನು ನೀವು ಕದಲಿಸಿ ಆ ಬಂಗಾರವನ್ನು ಹಾಕಿರ್ತೀರಲ್ಲ ತಾಯಿಗೆ, ಆ ಬಂಗಾರವನ್ನು ಸ್ವಚ್ಛ ಮಾಡೋದಕ್ಕೆ ಹೋಗಬಾರ್ದು. ನೀವು ಪೂಜೆಯ ಮೊದಲೇ ನೀವು ಆ ಬಂಗಾರವನ್ನು ತೊಳೆದು ಲಕ್ಷ್ಮೀ ದೇವಿಗೆ ಹಾಕಿರ್ತೀರ, ಅದನ್ನು ಸ್ವಚ್ಛ ನೀರಲ್ಲಿ ತೊಳೆದಲೇ ನೀವು ಹಣ ಇಡುವ ಜಾಗದಲ್ಲಿ ನೀವು ಬಂಗಾರ ಎಲ್ಲಿಡ್ತೀರೋ ಅಲ್ಲಿ ಇಡಬೇಕು. ಹಾಗೆ ಈ ಅಕ್ಷಯ ತೃತೀಯ ದಿನದಂದು ಸಾಮಾನ್ಯವಾಗಿ ಚಿನ್ನ ಬೆಳ್ಳಿಯನ್ನು ಖರೀದಿಸುತ್ತಾರೆ. ನೀವು ಯಾವುದೇ ಒಂದು ವಸ್ತುವನ್ನು ತರಲಿ, ಚಿನ್ನ ಆಗಲಿ ಬೆಳ್ಳಿ ಆಗಲಿ ಹಿತ್ತಾಳೆ ಆಗಲಿ, ಯಾವ ಒಂದು ವಸ್ತುವನ್ನು ತರಲಿ, ಈ ದಿನ ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಆ ಚಿನ್ನ ಮತ್ತು ಬೆಳ್ಳಿಯನ್ನು ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿದ ನಂತರವೇ ನೀವು ಧರಿಸಬೇಕು. ಈ ರೀತಿ ಅಕ್ಷಯ ತೃತೀಯದ ದಿನದಂದು ಲಕ್ಷ್ಮೀ ಮತ್ತು ಕುಬೇರನ ಪೂಜೆಯನ್ನು ಮಾಡಿದರೆ ಮನೆಯಲ್ಲಿ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ದಿನದಂದು ಲಕ್ಷ್ಮೀ ದೇವಿಯನ್ನು ಯಾವ ರೀತಿ ಪೂಜಿಸಬೇಕು, ಅಕ್ಷಯ ಪಾತ್ರೆಯನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸಿದ್ದೇನೆ. ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.